15ನೇ ಶತಮಾನದ ಒಂದು ನವಚೈತನ್ಯ ತುಂಬಿದ ಬೆಳಗಿನ ಜಾವ. ವಿಜಯನಗರದ ಅರಮನೆಯೊಳಗೆ ಭವ್ಯವಾಗಿ ಮೂಡಿಬಂದ ಸಂತೋಷ, ರಾಜ್ಕುಮಾರನು ಜನಿಸಿದರು. ಅವರ ಹೆಸರು Krishnadevaraya. ಇದು ಕೇವಲ ಒಂದು ಜನನವಲ್ಲ, ಇತಿಹಾಸವೇ ಹುಟ್ಟುತ್ತಿತ್ತು. ಬಾಲ್ಯದಿಂದಲೇ ಕೃಷ್ಣದೇವರಾಯನು ಬುದ್ಧಿವಂತ, ಧೈರ್ಯಶಾಲಿ ಮತ್ತು ಸಾಂಸ್ಕೃತಿಕ ಜ್ಞಾನದ ತಪಸ್ವಿಯೂ ಆಗಿದ್ದರು. ವೀರರಂತೆ ಅಸ್ತ್ರಶಸ್ತ್ರಗಳಲ್ಲಿ ನಿರತರಾಗಿದ್ದ ಅವರು ಋಷಿಗಳಂತೆ ಶಾಸ್ತ್ರಪಾಠ, ಧರ್ಮ ಹಾಗೂ ನ್ಯಾಯವನ್ನು ಅಧ್ಯಯನ ಮಾಡುತ್ತಿದ್ದರು. ತಾವು ಒಂದು ದಿನ ದೇಶದ ಪರಿವರ್ತಕನಾಗಬೇಕೆಂಬ ನಂಬಿಕೆಯಿಂದ ಅವರು ಬೆಳೆದರು. 1509ರಲ್ಲಿ ಕೃಷ್ಣದೇವರಾಯನು ವಿಜಯನಗರದ ಸಿಂಹಾಸನ ಏರಿದರು. ಅದಿನವಿನಿಂದ ಆತನ ಹೆಸರು ಮಾತ್ರವಲ್ಲ, ವಿಜಯನಗರದ ಪ್ರತಿಷ್ಠೆಗೂ ಹೊಸ ಅರ್ಥ ಉಂಟಾಯಿತು. ಶಿಸ್ತು, ಶಕ್ತಿ ಮತ್ತು ಶ್ರದ್ಧೆಯಿಂದ ರಾಜಕಾರ್ಯದ ಮಹಾಸಾಗರಕ್ಕೆ ಇಳಿದ ರಾಜ. ರಾಜನಾಗಿ ಅವರು ಕೇವಲ ಅರಮನೆ ಒಳಗೆ ಸೀಮಿತವಾಗಿರಲಿಲ್ಲ. ಕೃಷ್ಣದೇವರಾಯನು ಸ್ವತಃ ಯುದ್ಧರಂಗಕ್ಕೆ ತೆರಳಿ ಸೇನೆಯ ಮುಂಚೂಣಿಯಲ್ಲಿ ನಿಂತು ಶತ್ರುಗಳನ್ನು ಎದುರಿಸುತ್ತಿದ್ದರು. ಬಿಜಾಪುರ, ಒಡಿಶಾ, ಗೋಲ್ಕೊಂಡ ಎಲ್ಲೆಡೆ ವಿಜಯ ವಿಜಯ. ಎಲ್ಲಿ ಹೋದರೂ ಅವರ ತಂತ್ರ, ಧೈರ್ಯ ಮತ್ತು ಧರ್ಮದ ಮೌಲ್ಯಗಳು ಗೆಲುವಿಗೆ ದಾರಿ ಮಾಡುತ್ತಿದ್ದವು. ಯುದ್ಧ ಮಾತ್ರವಲ್ಲ, ಪ್ರಜಾಪ್ರೇಮ, ಶ್ರದ್ಧೆ, ನಿಷ್ಠೆ, ಇದು ರಾಜರಾಜನಾದ ಕೃಷ್ಣದೇವರಾಯನ ಧ್ಯೇಯ. ಅವರ ಆಸ್ಥಾನ ಕಾವ್ಯಶ್ರೀಯ ತೋಟ. ಅಷ್ಟದಿಗ್ಗಜರು, ತೇಜಸ್ವಿ ಕವಿಗಳು, ಪಂಡಿತರು, ತಾತ್ವಿಕರು ಎಲ್ಲರಿಗೂ ಸಮಾನ ಗೌರವ. ಆಸ್ಥಾನದಲ್ಲಿ ಶಬ್ದವಿಲ್ಲದ ಸಂಭ್ರಮ, ಕವಿತೆಗಳ ಮಜಲುಗಳು, ಸಂಸ್ಕೃತಿಯ ಮಹಿಮೆ. ಕೃಷ್ಣದೇವರಾಯನು ಕೇವಲ ರಾಜನಲ್ಲ, ಅವರು ಕವಿಯೂ ಹೌದು. Amuktamalyada ಕಾವ್ಯದಲ್ಲಿ ದರ್ಶನ, ಧರ್ಮ, ರಾಜಧರ್ಮ ಎಲ್ಲವೂ ಹರಿದು ಹೋಗುತ್ತದೆ. ತಾವೇ ಬರೆಯುತ್ತಿದ್ದ ಕವಿತೆಗಳು ಭವಿಷ್ಯದ ಪಾಠಗಳಾಗಿ ಬಿಟ್ಟವು. ತಿರುಪತಿಯಲ್ಲಿ ದೇವಾಲಯದ ಪುನರ್ನಿರ್ಮಾಣ, ಅದು ಕೇವಲ ಭಕ್ತಿಯಿಂದಲಲ್ಲ, ಅದು ಸಮಾಜದ ಏಳಿಗೆಗಾಗಿ, ಸಂಸ್ಕೃತಿಯ ಉಳಿವಿಗಾಗಿ. ಧರ್ಮಪಾಲಕ ರಾಜ ತನು ದೇವನಿಗೆ ಶರಣು ಎಂದಂತೆ Krishnadevaraya ಅವರು ಅರಮನೆಯೊಳಗಷ್ಟೇ ಅಲ್ಲ, ಜನರೊಳಗೂ ರಾಜ. ಹಳ್ಳಿಗಳಲ್ಲಿ ನಡೆದಾಡಿದ ರಾಜ, ಜನರ ಕಷ್ಟ ಕೇಳಿದ ರಾಜ, ಸಹಾನುಭೂತಿಯ ಜೀವಂತ ರೂಪ, ಕಣ್ಣುಗಳ ಸೆಳೆಯುವ ಪ್ರಜಾಪ್ರೇಮಿ. ಸಮಯ ಮುಂದೆ ಸಾಗಿತು. ಅನಾರೋಗ್ಯ, ರಾಜಕೀಯ ಗೊಂದಲ. ಆದರೆ ಅವರ ಶ್ರದ್ಧೆ, ಶಕ್ತಿ ಎಂದಿಗೂ ಕುಗ್ಗಲಿಲ್ಲ. 1530ರಲ್ಲಿ ಕೃಷ್ಣದೇವರಾಯನು ಪರಲೋಕ ಗಮಿಸಿದರು. ಆದರೆ ಅವರ ಹೆಸರು ಇಂದಿಗೂ ಜೀವಂತ. ಇತಿಹಾಸದಲ್ಲಿಯೇ ಶ್ರೇಷ್ಠ ಚಕ್ರವರ್ತಿಗಳಲ್ಲಿ ಒಬ್ಬ. ಕೃಷ್ಣದೇವರಾಯನ ಜೀವನ ಧೈರ್ಯ, ಭಕ್ತಿ, ಕಾವ್ಯ, ಕಲೆ, ಪ್ರಜಾಪ್ರೇಮ ಇವೆಲ್ಲದರ ಭಾವಚಿತ್ರ. ಅಂತಹ ರಾಜರ ಕತೆಗಳು ನಮ್ಮ ಮುಂದಿನ ಪೀಳಿಗೆಗೂ ಸ್ಫೂರ್ತಿಯಾಗಲಿ.